ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಓಕೆ, ಇವತ್ತಿನ ವೀಡಿಯೋ ಏನಂತ ನೋಡೋದಾದರೆ, ಸೊ ಕಳೆದ 2 ದಿನದಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಕಳೆದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣನ, ಅಂದರೆ ಏನು 5,000 ಕೋಟಿ ಹಣ ಇತ್ತಲ್ಲ, ಅಂದರೆ ಒಬ್ಬೊಬ್ಬರಿಗೆ 4,000 ಹಣ, ಒಬ್ಬೊಬ್ಬ ಗೃಹಲಕ್ಷ್ಮಿ ಫಲಾನುಭವಿಗಳ ಮಹಿಳೆಯರಿಗೆ 4,000 ಹಾಕ್ಬೇಕಲ್ಲ, ಅದು ಇನ್ನೂ ಯಾಕೆ ಹಾಕಿಲ್ಲ, ಯಾಕೆ ಬಂದಿಲ್ಲ, ಯಾವಾಗ ಹಾಕ್ತೀರಾ ಅಂತ ಅನ್ನೋದನ್ನ ಮೀಡಿಯಾದವರು ಕೂಡ ಒತ್ತಿ ಒತ್ತಿ ಕೇಳ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಎಲ್ಲ ಕಡೆ BPL card cancel ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಈಗ BPL card cancel ಆದರೆ ಗೃಹಲಕ್ಷ್ಮಿ ಹಣನೂ ಬರೋದಿಲ್ವಾ ಅಂತ ಕೇಳೋದಾದರೆ 100% ಗೃಹಲಕ್ಷ್ಮಿ ಹಣನೂ ನಿಂತೋಗುತ್ತೆ BPL ration card ಇರೋರಿಗೆ. ಆದರೆ ಎಲ್ಲ BPL card ಅವರಿಗೂ ಅಲ್ಲ, ಇದುವೇ ನಮ್ಮ ಕಾಂಗ್ರೆಸ್ ಸರ್ಕಾರದವರು ಸ್ಪೆಸಿಫಿಕ್ ಆಗಿ BPL card cancel ಆದರೆ ಅದರಲ್ಲಿ ಯಾವುದೆಲ್ಲ ಮಾನದಂಡಗಳು ಇವೆ, ಅದಕ್ಕೋಸ್ಕರ ಗೃಹಲಕ್ಷ್ಮಿ ಹಣನ ಕೊಡದೆ ನಿಲ್ಲಿಸ್ಬಿಡ್ತೀವಿ. ಹಾಗೆ BPL card cancel ಆದವರಿಗೂ ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ಹಣ ಕಂಟಿನ್ಯೂ ಆಗುತ್ತೆ. BPL card cancel ಆದ್ರೂ ಗೃಹಲಕ್ಷ್ಮಿ ಹಣ ತಗೋಬೇಕು ಅಂತ ಅಂದರೆ ಏನೆಲ್ಲ ಮಾನದಂಡಗಳು ನಾವು ನೋಡ್ಕೋಬೇಕು ಅಂತ ನೋಡೋದಾದರೆ, ಓಕೆ, ಇವತ್ತಿನ ವೀಡಿಯೋದಲ್ಲಿ ಇಷ್ಟೆಲ್ಲ ಮಾಹಿತಿ ತಿಳ್ಕೊಳ್ಳೋಣ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ಪಟ್ ಅಂತ ನೋಟಿಫಿಕೇಷನ್ಸ್ ಬರುತ್ತೆ, ಓಕೆನಾ? ಹಾಗೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ವೀಡಿಯೋ ಏನಾದರೂ ಸ್ಕಿಪ್ ಮಾಡ್ತಾ ಹೋದರೆ ಒಂಚೂರು ಅರ್ಥ ಹೋಗಲ್ಲ, ಅರ್ಧ ಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಓಕೆ, ಇವಾಗ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣದ ಬಗ್ಗೆ, ಗೃಹಲಕ್ಷ್ಮಿ ಹಣದ ಬಗ್ಗೆ ತಿಳಿಸ್ತೀನಿ. ಕಂಟಿನ್ಯೂಸ್ ಅವರು ಮೀಡಿಯಾದವರು, ಮಾಧ್ಯಮದವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಕೇಳ್ತಾನೆ ಇದ್ದಾರೆ, ಮೇಡಮ್ ಇವಾಗ 24ನೇ ಕಂತಿನವರೆಗೂ ಕೊಟ್ಟಿದ್ದೀರಾ ಅಲ್ವಾ, ಹಾಗೆ ನಿಮ್ಮ ಸದನದಲ್ಲೇ ಒಪ್ಕೊಂಡಿದ್ದೀರಾ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹಣ ಕೊಟ್ಟಿಲ್ಲ ಅಂತ, ಹತ್ರನೇ ಪೆಂಡಿಂಗ್ ಹಣ ಸದಾ CM Siddaramaiah ಅವರು ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು ಅಲ್ವಾ? ಅವತ್ತು ಹಾಡಿದ ಮಾತು CM ಸಿದ್ದರಾಮಯ್ಯನವರು ಇವಾಗೇನು ಜನವರಿ ಆಗಲಿ ಜನವರಿ ಬಂತು, ಇನ್ನೂ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಿಡುಗಡೆ ಮಾಡಿಲ್ಲ ಅಂತ ಕೇಳಿದ್ರೆ, ಸೊ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಹೇಳ್ತಾರೆ ಅಂತಂದರೆ, ಸೊ ನಾನಿನ್ನೂ ಕೂಡ ಮನವಿ ಮಾಡಿಕೊಂಡಿಲ್ಲ, ಮನವಿನ ಮಾಡ್ಕೊಳ್ಳಲ್ಲ. ಎಲ್ಲಿಗೆ? ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ, ಹಣಕಾಸಿನ ಇಲಾಖೆಗೆ. ಯಾಕಂತ ಅಂದರೆ ನಾನೇನು ತಪ್ಪು ಮಾಡಿಲ್ಲ, 4,000 ಹಣನ, 2 ಕಂತಿನ ಹಣನ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಕಂತಿನ ಹಣನ ನಾನೇನು ತಿಂದಿಲ್ಲ. ಇನ್ನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ನವರೇ, ಹಣಕಾಸಿನ ಇಲಾಖೆಯವರೇ ಹಣ ಬಿಡುಗಡೆ ಮಾಡಿಲ್ಲ, ಸೊ ನಾನೇ ನಮ್ಮ ಮನೆಯಿಂದ ತಂದ್ಕೊಡೋಕ್ಕಾಗುತ್ತಾ? ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಯಾಕೆ ಬಂದಿಲ್ಲ ಅಂತ ಕೇಳ್ತೀನೋ ಹೊರತು ಮನವಿ ಅಂತೂ ಕೂಡ ಮಾಡ್ಕೊಳ್ಳಲ್ಲ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಈಗಾಗಲೇ ಹಣಕಾಸು ಇಲಾಖೆಗೆ ತಿಳಿಸಿದ್ದೀನಿ, ಮನವಿ ಅಂತೂ ಮಾಡ್ಕೊಳ್ಳೋದಿಲ್ಲ ಕೈ ಮುಗಿದು. ಸೊ ಅವರು ಹಣಕಾಸಿನ ಇಲಾಖೆಯವರು ಯಾವಾಗ ಹಣ ಕೊಡ್ತಾರೋ ಸೊ ಆವಾಗ ನಾನು ಒಂದು ರೂಪಾಯಿನೂ ಇಟ್ಕೊಳ್ಳಲ್ಲ, ಆ ತಕ್ಷಣವೇ ಶೀಘ್ರದಲ್ಲೇ ಬಿಡುಗಡೆ ಮಾಡಿಬಿಡ್ತೀನಿ ನಾನು ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಒಟ್ಟಿನಾಗೆ ಶೀಘ್ರದಲ್ಲೇ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಬಂದಿದ್ದಾರೆ. ಒಂದು ತಿಂಗಳಾಯಿತು, ನೋಡೋಣ. ಇವಾಗ ಸಂಕ್ರಾಂತಿ ಹಬ್ಬ ಬೇರೆ ಬಂತು ಅಲ್ವಾ? ಸೊ ಸಂಕ್ರಾಂತಿ ಹಬ್ಬಕ್ಕೆ ಏನಾದರೂ ಬಿಡುಗಡೆ ಮಾಡ್ತಾರವಾ ಅಥವಾ ನೋಡೋಣ, ಓಕೆನಾ? ಇವಾಗ ಅದಕ್ಕಿಂತ ಮುಂಚೆ 25ನೇ ಕಂತಿನ ಹಣನ ಬಿಡುಗಡೆ ಮಾಡೋದು ಬೇಡ. ಮೊದಲಿಗೆ ಫಸ್ಟು ಫೆಬ್ರವರಿ ಮಾರ್ಚು ಪೆಂಡಿಂಗ್ ಹಣನ ಬಿಡುಗಡೆ ಮಾಡಲಿ ಅಂತ ಕೇಳ್ಕೊಳ್ತೀವಿ ಅಲ್ವಾ? ಇದು ಇತ್ತೀಚಿನ ಬಗ್ಗೆ ಬಂದಿರೋ ಲೇಟೆಸ್ಟ್ ಅಪ್ಡೇಟ್ 24ನೇ, ಸಾರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣದ ಬಗ್ಗೆ, ಓಕೆನಾ? ಓಕೆ, ನೆಕ್ಸ್ಟು ಟಾಪಿಕ್ ಬರೋದಾದರೆ ಇವಾಗ BPL card cancel ಮಾಡ್ತಾ ಹೋಗ್ತಾ ಇದ್ದಾರೆ ಅಲ್ವಾ? ಇವಾಗ BPL card cancel ಆಗ್ತಾ ಹೋದರೆ ಇವಾಗ ಗೃಹಲಕ್ಷ್ಮಿ ಹಣನೂ ಕ್ಯಾನ್ಸಲ್ ಹೋಗ್ತಾ ಹೋಗುತ್ತೆ ಅಲ್ವಾ? ಸೊ ಇವಾಗ ಗೃಹಲಕ್ಷ್ಮಿ ಅರ್ಜಿ ಆಗಬೇಕಾದ್ರೆ ಮಾನದಂಡ ಏನು ಹೇಳಿದರು ಅಂದರೆ, ನಾವು ಗೃಹಲಕ್ಷ್ಮಿ 2000 ರೂಪಾಯಿ ಹಣನ BPL ಕಾರ್ಡ್ ದಾರರಿಗೂ ಕೊಡ್ತೀವಿ ಮತ್ತು APL card ದಾರರಿಗೂ ಕೊಡ್ತೀವಿ, ಜೊತೆಗೆ ಅಂತ್ಯೋದಯ ಕಾರ್ಡ್ ಇರೋರಿಗೂ ಕೊಡ್ತೀವಿ. ಎಲ್ಲ ಕೆಟಗರಿಯವರು ಗೃಹಲಕ್ಷ್ಮಿ ಅರ್ಜಿ ಹಾಕಿದ್ರೆ ಸೊ ಎಲ್ಲ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣ ಸಿಗುತ್ತೆ ಅಂತ ಹೇಳಿದರು. ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದರು ಅಲ್ವಾ? ಸೊ ಇವಾಗ BPL card cancel ಆದವರಿಗೆ APL ಕಾರ್ಡಿಗೆ ಕನ್ವರ್ಟ್ ಆಗೋಗುತ್ತೆ. ಹಾಗಾದರೆ APL card ಆದ್ರೂ ನಮಗೆ 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಬರಲೇಬೇಕು ಅಲ್ವಾ? ಅವ್ರು ಹೇಳಿದ ಹಾಗೆಯೇ ಕಾರ್ಡ್ ಆದರೂ ಕೊಡ್ತೀವಿ ಅಂತ ಹೇಳಿದ್ರಲ್ಲಿ, ಹಾಗಾದರೆ ಈಗ ಯಾಕೆ ನಿಲ್ಲಿಸ್ತಾ ಇದ್ದಾರೆ ಅಂತ ಕೇಳೋದಾದರೆ ನಿಮಗೆ ಪ್ರಶ್ನೆ ಮೂಡಿಬರುತ್ತೆ ಅಲ್ವಾ? ಸೊ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ನೋಡಿ. BPL card ಅಂತ ಅಂದರೆ ಏನು ಮಾನದಂಡ ಇರಬೇಕಪ್ಪ ಅಂತಂದರೆ, ಸೊ BPL card ಅಂತಂದರೆ ಒಂದು ಬಡ ಜನ ಇರಬೇಕು, ಮತ್ತು ಕಾರ್ ಇದ್ದವ್ರದ್ದು ಗೃಹಲಕ್ಷ್ಮಿ, ಸಾರಿ, BPL ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮತ್ತು 1200 ಫೀಟ್, 1200 ಅಡಿ ಅಂತ ಹೆಚ್ಚು ಮನೆ ಕಟ್ಕೊಂಡಿದ್ರೆ ಅವ್ರು ಶ್ರೀಮಂತರು ಅನ್ನೋ ಹಾಗೆ ಅವ್ರದ್ದು BPL ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಿಮಗೆ ಗೌರ್ಮೆಂಟ್ ಜಾಬ್ ಏನಾದರೂ ಇದ್ದರೆ, ನೀವು ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಅಂಥವ್ರದ್ದು ಕೂಡ BPL ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮತ್ತು ವಾರ್ಷಿಕ ಆದಾಯ 1,20,000ಕ್ಕಿಂತ ಜಾಸ್ತಿ ಇತ್ತು ಅಂದರೆ ಅಲ್ಲಿಗೂ ಕೂಡ ಇವಾಗ BPL ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮತ್ತು ಜಮೀನು, ಭೂಮಿ ಇರುತ್ತೆ ಅಲ್ವಾ? ಸೊ ತೋಟ, ಗದ್ದೆ 7 ಎಕರೆ ಮೇಲಿದ್ದವ್ರದ್ದು BPL ಕಾರ್ಡಿಂದ APL ಕಾರ್ಡಿಗೆ ಇಷ್ಟನ್ನು BPL ಕಾರ್ಡನ್ನ ಕ್ಯಾನ್ಸಲ್ ಮಾಡಿ APL ಕಾರ್ಡಿಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಈ ಐದು ಮಾನದಂಡಗಳನ್ನ ಏನಾದರೂ ಸುಳ್ಳು ಹೇಳಿ ಇದ್ದುವೆ, ಐದು ಮಾನದಂಡಗಳನ್ನು ಇದ್ದುವೆ, ಸೊ ಸುಳ್ಳು ಹೇಳಿ BPL ಕಾರ್ಡನ್ನ ಮಾಡಿಸ್ಕೊಂಡಿರ್ತೀರಲ್ವ, ಸೊ ಅದರಲ್ಲಿ ಐದರಲ್ಲಿ ಒಂದು ಇದ್ರೂ BPL ಕಾರ್ಡಿಂದ APL ಕಾರ್ಡಿಗೆ ಕನ್ವರ್ಟ್ ಆಗುತ್ತೆ. ಸೊ ಈ ಐದು ಮಾನದಂಡಗಳು ಇವಾಗ BPLಇಂದ APL ಕಾರ್ಡಿಗೆ ಒಂದು ಇದು ಮಾನದಂಡ ಇದ್ರೂ, ಸೊ BPL ಕಾರ್ಡಿಂದ APL ಕಾರ್ಡಿಗೆ ಹೋದ್ರೂ ಸೊ ಗೃಹಲಕ್ಷ್ಮಿ ಹಣ ಅಂತೂ ಖಂಡಿತವಾಗ್ಲೂ ನಿಲ್ಲಿಸೋದೇ ಇಲ್ಲ, ಓಕೆನಾ? APL card ಇದ್ದವ್ರಿಗೂ ಬರುತ್ತೆ, BPL card ಇದ್ದವ್ರಿಗೂ ಬರುತ್ತೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಈ 5 ಮಾನದಂಡಗಳಲ್ಲಿ ಒಂದು ಇವಾಗ ಟ್ಯಾಕ್ಸ್ ಪೇಯರ್ಸು ಅಥವಾ GST payers ಇರ್ತಾರಲ್ವ, ಸೊ ಅಂಥವ್ರದ್ದು BPL ಕಾರ್ಡಿಂದ APL ಕಾರ್ಡಿಗೆ ಹೋಗಿರ್ತಾರಲ್ವ, ಸೊ ಅಂಥವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ನಿಲ್ಲಿಸ್ಬಿಡ್ತಾರೆ, ಓಕೆನಾ? ಓಕೆ, ಇವಾಗ ಈ ಥರ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಸೊ ಇವಾಗ ಟ್ಯಾಕ್ಸ್ ಪೇಯರ್ಸು GST ಪೇಯರ್ಸಿಗಾದರೂ ಒಂಚೂರು ಕ್ಯಾನ್ಸಲ್ ಮಾಡಿಸಿದ್ರೆ ಗೃಹಲಕ್ಷ್ಮಿ ಹಣನ, ಸೊ ಅದರಿಂದ 1 ಲಕ್ಷ ಮಹಿಳೆಯರಿಗೆ, ಗೃಹಲಕ್ಷ್ಮಿ ಮಹಿಳೆಯರಿಗೆ, ಫಲಾನುಭವಿಗಳಿಗೆ ಹಣ ಕೊಡೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ವಾ? ಈಗಿರೋ ಪ್ರಾಬ್ಲಮಲ್ಲಿ ಹಣಕಾಸು ಇಲಾಖೆ ಪ್ರಾಬ್ಲಮ್ ಇದೆ ಅಲ್ವಾ? ಸೊ ಹಾಗಾಗಿ ಈ ಥರ ಯೋಚನೆ ಮಾಡಿದ್ದಾರೆ. ಮಿಕ್ಕಿದ್ದ ಜನಗಳಿಗೆ ಕೊಡ್ಬೋದು ಅಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹೊಸ ರೂಲ್ಸ್ ಮಾಡಿದ್ದಾರೆ. ಇದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಓಕೆ, ಯಾರೆಲ್ಲ ಹೊಸ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ನಾನು ಯಾವುದೇ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ಸ್ ಬರುತ್ತೆ, ಓಕೆನಾ? ಓಕೆ, thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ.